Abhilash.
ಹಾಂ, ಮಾರ್ಕ್ಸಾ?
ಸರ್, ಅಪ್ಪುಗೆ ಹೈಯೆಸ್ಟ್ ಮಾರ್ಕ್ ಬಂದೇ ಬರುತ್ತೆ ರೀ, ನಾನೇ ಹೇಳ್ತೀನಿ. ಅದಕ್ಕೇನು ಸೀನಿಯಾರಿಟಿ ಬೇರೆ, ಸೀನಿಯಾರಿಟಿ ಬೇರೆ, ಸ್ಟೈಲ್ ಬೇರೆ. ಅದು ದೊಡ್ಡತನ ಅಷ್ಟೇ, Appu ದೊಡ್ಡತನ ಅಷ್ಟೇ. ಇನ್ನೇ ಇಲ್ಲ ಇಲ್ಲ, ನನಗೆ ಯಾವ ನನ್ನ ತಮ್ಮನೇ great. I like my brother more.
Great experience, great experience. I loved it. ಇಬ್ಬರು ಅಫ್ಕೋರ್ಸ್ ಸೂಪರಾಗಿದೆ, ಚೆನ್ನಾಗಿತ್ತು. I loved it.
Abhilash.
ಹಾಂ, ಮಾರ್ಕ್ಸಾ?
Sir, ಅಪ್ಪುಗೆ ಹೈಯೆಸ್ಟ್ ಮಾರ್ಕ್ ಬಂದೇ ಬರುತ್ತೆ ರೀ, ನಾನೇ ಹೇಳ್ತೀನಿ. ಅದಕ್ಕೇನು ಸೀನಿಯಾರಿಟಿ ಬೇರೆ, ಸೀನಿಯಾರಿಟಿ ಬೇರೆ, ಸ್ಟೈಲ್ ಬೇರೆ. ಅದು ದೊಡ್ಡತನ ಅಷ್ಟೇ, Appu ದೊಡ್ಡತನ ಅಷ್ಟೇ. ಇನ್ನೇ ಇಲ್ಲ ಇಲ್ಲ, ನನಗೆ ಯಾವ ನನ್ನ ತಮ್ಮನೇ great. I like my brother more.
Great experience, great experience. I loved it. ಇಬ್ಬರು ಅಫ್ಕೋರ್ಸ್ ಸೂಪರಾಗಿದೆ, ಚೆನ್ನಾಗಿತ್ತು. I loved it.